ಗಂಡಸ್ತನ ಇದ್ರೆ ರಾಜೀನಾಮೆ ಕೊಡಿ ಅಂತ ಹೇಳಿಕೆಗಳನ್ನ ಈಗ ಅವಾಚ್ಯ ಪದಗಳನ್ನ ಏನ್ ಹೇಳ್ತೀರಿ?
ನೋಡಿ, ಎಂ ಎಲ್ ಸಿ ಚುನಾವಣೆಯಲ್ಲಿ ಹೇಳಿದ್ದೆ, ನಿನಗೆ ನಾನು ಸಪೋರ್ಟ್ ಮಾಡೋದಿಲ್ಲ, ಒಂದು ಓಟು ನಿನ್ನ ಪರವಾಗಿ ನಾನು ಕೇಳೋದಿಲ್ಲ ಅಂತ ಹೇಳಿದ್ದೆ. ಅವತ್ತು ಗಂಡಸ್ತನ ತೋರಿಸಿದ್ದೆ ನಾನು. ಆ ಗಂಡಸ್ತನ ತೋರಿಸೋದಕ್ಕೆ ಪರಾಭವ ಆಯಿತು. ಅವತ್ತು ಅವ್ನು ಕಾಮೆಂಟ್ಸ್ ಮಾಡಬೇಕಾಯ್ತು, ನೀವು B J P M L A ಇದ್ದೀರಿ, ಸಮ್ಮಿಶ್ರ ಸರ್ಕಾರ, ಸಮ್ಮಿಶ್ರದಲ್ಲಿ ನಾನು ಕ್ಯಾಂಡಿಡೇಟ್ ಇದ್ದೀನಿ ಅಂತ ಬಂದು ನನ್ನನ್ನು ಅಪ್ರೋಚ್ ಮಾಡಿ ನಾನು ಎಗೆನೆಸ್ಟ್ ಮಾಡಿದರೆ ಅವ್ನು ಕೇಳಬೇಕಾಗಿತ್ತು. ಅವನು ಇದೇ ಥರ ಅಪ್ರೋಚ್ ಮಾಡಲಿಲ್ಲ. ಎಲ್ಲೋ ನಿಂತ್ಕೊಂಡು ಗಂಡಸ್ತನ, ನನ್ನ ಗಂಡಸ್ತನ ಕ್ವಶನ್ ಮಾಡೋಕೆ ಅವನು ಯಾರ್ರೀ? ನನ್ನ ಗಂಡಸ್ತನದಲ್ಲಿ ಇದ್ದದಿಗೆ ಹೇಳಿದೆ ನಾನು, ನಿನಗೆ ಸಹಾಯ ಮಾಡೋದಿಲ್ಲ, ನಿನ್ನ ಚುನಾವಣೆಗೆ ನನ್ನ ಕ್ಷೇತ್ರ ಮತದಾರ ಮಾಡೋದಿಲ್ಲ ಅಂತ ಹೇಳಿದೆ.
ಗಂಡಸ್ತನ ಇದ್ರೆ ರಾಜೀನಾಮೆ ಕೊಡಿ ಅಂತ ಹೇಳಿಕೆಗಳನ್ನ ಈಗ ಅವಾಚ್ಯ ಪದಗಳನ್ನ ಏನ್ ಹೇಳ್ತೀರಿ?
ನೋಡಿ, ಎಂ ಎಲ್ ಸಿ ಚುನಾವಣೆಯಲ್ಲಿ ಹೇಳಿದ್ದೆ, ನಿನಗೆ ನಾನು ಸಪೋರ್ಟ್ ಮಾಡೋದಿಲ್ಲ, ಒಂದು ಓಟು ನಿನ್ನ ಪರವಾಗಿ ನಾನು ಕೇಳೋದಿಲ್ಲ ಅಂತ ಹೇಳಿದ್ದೆ. ಅವತ್ತು ಗಂಡಸ್ತನ ತೋರಿಸಿದ್ದೆ ನಾನು. ಆ ಗಂಡಸ್ತನ ತೋರಿಸೋದಕ್ಕೆ ಪರಾಭವ ಆಯಿತು. ಅವತ್ತು ಅವ್ನು ಕಾಮೆಂಟ್ಸ್ ಮಾಡಬೇಕಾಯ್ತು, ನೀವು B J P M L A ಇದ್ದೀರಿ, ಸಮ್ಮಿಶ್ರ ಸರ್ಕಾರ, ಸಮ್ಮಿಶ್ರದಲ್ಲಿ ನಾನು ಕ್ಯಾಂಡಿಡೇಟ್ ಇದ್ದೀನಿ ಅಂತ ಬಂದು ನನ್ನನ್ನು ಅಪ್ರೋಚ್ ಮಾಡಿ ನಾನು ಎಗೆನೆಸ್ಟ್ ಮಾಡಿದರೆ ಅವ್ನು ಕೇಳಬೇಕಾಗಿತ್ತು. ಅವನು ಇದೇ ಥರ ಅಪ್ರೋಚ್ ಮಾಡಲಿಲ್ಲ. ಎಲ್ಲೋ ನಿಂತ್ಕೊಂಡು ಗಂಡಸ್ತನ, ನನ್ನ ಗಂಡಸ್ತನ ಕ್ವಶನ್ ಮಾಡೋಕೆ ಅವನು ಯಾರ್ರೀ? ನನ್ನ ಗಂಡಸ್ತನದಲ್ಲಿ ಇದ್ದದಿಗೆ ಹೇಳಿದೆ ನಾನು, ನಿನಗೆ ಸಹಾಯ ಮಾಡೋದಿಲ್ಲ, ನಿನ್ನ ಚುನಾವಣೆಗೆ ನನ್ನ ಕ್ಷೇತ್ರ ಮತದಾರ ಮಾಡೋದಿಲ್ಲ ಅಂತ ಹೇಳಿದೆ.
ಗಂಡಸ್ತನ ಇದ್ರೆ ರಾಜೀನಾಮೆ ಕೊಡಿ ಅಂತ ಹೇಳಿಕೆಗಳನ್ನ ಈಗ ಅವಾಚ್ಯ ಪದಗಳನ್ನ ಏನ್ ಹೇಳ್ತೀರಿ?
ನೋಡಿ, ಎಂ ಎಲ್ ಸಿ ಚುನಾವಣೆಯಲ್ಲಿ ಹೇಳಿದ್ದೆ, ನಿನಗೆ ನಾನು ಸಪೋರ್ಟ್ ಮಾಡೋದಿಲ್ಲ, ಒಂದು ಓಟು ನಿನ್ನ ಪರವಾಗಿ ನಾನು ಕೇಳೋದಿಲ್ಲ ಅಂತ ಹೇಳಿದ್ದೆ. ಅವತ್ತು ಗಂಡಸ್ತನ ತೋರಿಸಿದ್ದೆ ನಾನು. ಆ ಗಂಡಸ್ತನ ತೋರಿಸೋದಕ್ಕೆ ಪರಾಭವ ಆಯಿತು. ಅವತ್ತು ಅವ್ನು ಕಾಮೆಂಟ್ಸ್ ಮಾಡಬೇಕಾಯ್ತು, ನೀವು B J P M L A ಇದ್ದೀರಿ, ಸಮ್ಮಿಶ್ರ ಸರ್ಕಾರ, ಸಮ್ಮಿಶ್ರದಲ್ಲಿ ನಾನು ಕ್ಯಾಂಡಿಡೇಟ್ ಇದ್ದೀನಿ ಅಂತ ಬಂದು ನನ್ನನ್ನು ಅಪ್ರೋಚ್ ಮಾಡಿ ನಾನು ಎಗೆನೆಸ್ಟ್ ಮಾಡಿದರೆ ಅವ್ನು ಕೇಳಬೇಕಾಗಿತ್ತು. ಅವನು ಇದೇ ಥರ ಅಪ್ರೋಚ್ ಮಾಡಲಿಲ್ಲ. ಎಲ್ಲೋ ನಿಂತ್ಕೊಂಡು ಗಂಡಸ್ತನ, ನನ್ನ ಗಂಡಸ್ತನ ಕ್ವಶನ್ ಮಾಡೋಕೆ ಅವನು ಯಾರ್ರೀ? ನನ್ನ ಗಂಡಸ್ತನದಲ್ಲಿ ಇದ್ದದಿಗೆ ಹೇಳಿದೆ ನಾನು, ನಿನಗೆ ಸಹಾಯ ಮಾಡೋದಿಲ್ಲ, ನಿನ್ನ ಚುನಾವಣೆಗೆ ನನ್ನ ಕ್ಷೇತ್ರ ಮತದಾರ ಮಾಡೋದಿಲ್ಲ ಅಂತ ಹೇಳಿದೆ.